ನಮಸ್ಕಾರ ಎಲ್ರಿಗೂ, welcome to my YouTube channel. ಎಲ್ಲರೂ ಹೆಂಗಿದ್ದೀರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದ ನೋಡ್ರಿ. ಇವತ್ತು ನಿಮಗೆ ನಾನು ಯಾವ ರೀತಿ ದೇವರ ಪಾತ್ರೆಗಳನ್ನೆಲ್ಲ ತೊಳಿತೀನಿ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಹಿತ್ತಾಳಿ ತಾಮ್ರದ್ದು ಎಲ್ಲ ಪಾತ್ರೆಗಳದಾವಲ್ರಿ, ಇವನ್ನೆಲ್ಲ ನಾನು ಯಾವ ರೀತಿ ಕ್ಲೀನ್ ಮಾಡ್ಕೊತೀನಿ ಅಂತ ತಿಳಿಸ್ಕೊಡ್ತೀನಿ. ನಾನು ಯಾವಾಗಲೂ ಪೀತಾಂಬರಿ ಪುಡಿ ಇಲ್ಲಾಂದ್ರೆ ಹುಣಸೆಹಣ್ಣು ಹಾಕಿ ತೊಳಿತಿದ್ದೆ. ಈಗ ಸ್ವಲ್ಪ ದಿನದಿಂದ ನಾನು ಈ ರೀತಿ ನಿಂಬೆಹಣ್ಣು ಸಬೀನಾ ಪುಡಿ ಯೂಸ್ ಮಾಡಿಕೊಂಡು ದೇವರ ಪಾತ್ರೆಗಳನ್ನೆಲ್ಲ ತೊಳಿತಾ ಇದ್ದೀನಿ. ಭಾಳ ಚೆನ್ನಾಗಿ ನೀಟಾಗಿ ಸ್ವಚ್ಛ ಆಗಾಕತ್ತೇವು. ಹಾಗಾಗಿ ನಿಮಗೂ ಕೂಡ ಹೇಳಿದ್ರಾಯ್ತು, ಜಾಸ್ತಿ ಜಾಸ್ತಿ ಪಾತ್ರೆಗಳಿರ್ತಾವಲ್ಲ ದೇವ್ರ ಪಾತ್ರೆಗಳು, ಅವರೆಲ್ಲ ಈಸಿಯಾಗಿ ಈ ಥರ ತೊಳಿಬೋದು ಅಂತಂದು ತಿಳಿಸ್ಕೊಡ್ತಾ ಇದ್ದೀನಿ. ಭಾಳ ನೀಟಾಗಿ ಕ್ಲೀನ್ ಆಕ್ಕವ್ರಿ, ಹಂಗೆ ಫಾಸ್ಟಾಗಿ ಕ್ಲೀನ್ ಆಕ್ಕವು.
ಈ ನಿಂಬೆಹಣ್ಣಿನ ರಸ ಯೂಸ್ ಮಾಡ್ತಾವೆಲ್ಲ, ಹಾಗಾಗಿ ಬೇಗ ಫಾಸ್ಟಾಗಿ ಕ್ಲೀನ್ ಆಗ್ತವು. ಈ ಪೀತಾಂಬರಿ ಪುಡಿ ಯೂಸ್ ಮಾಡಿದ್ರೆ ಏನು ಪ್ರಾಬ್ಲಮ್ ಅಂದ್ರೆ ಕೈ ಎಲ್ಲ ರಫ್ ಆದಂಗೆ ಆಗ್ಬಿಡ್ತಾವ್ರಿ, ಒಂಥರ ಒಡ್ದಂಗೆ ಆಗ್ಬಿಡ್ತಾವು.
ಹಾಗಾಗಿ ಬೇರೆ ಏನಾದರೂ ಯೂಸ್ ಮಾಡಿ ಈ ಥರ ಹಿತ್ತಾಳಿ ತಾಮ್ರ ಕ್ಲೀನ್ ಮಾಡ್ಕೋಬೇಕು ಅಂತ ಅಂದ್ಕೊಳಕತ್ತಿದ್ದೆ. ನನಗೊಬ್ಬರು ಹೇಳ್ಕೊಟ್ರು, ಈ ರೀತಿ ಕ್ಲೀನ್ ಮಾಡು, ಸಬೀನಾ ಪುಡಿ ನಿಂಬೆಹಣ್ಣು ಹಾಕಿ ಬೇಗ ಕ್ಲೀನ್ ಆಕ್ಕವು ಅಂತ ಅಂದರು. ಹಾಗಾಗಿ ಒಂದು ಸಲ ಟ್ರೈ ಮಾಡೋದೆ, ಭಾಳ ಚೆನ್ನಾಗಿ ಕ್ಲೀನ್ ಆದವು. ಅವತ್ತಿಂದ ಇದೇ ಥರ ನಾನು ಎಲ್ಲ ದೇವ್ರ ಸಾಮಾನ ಕ್ಲೀನ್ ಮಾಡ್ಕೊಳಕತ್ತೇನಿ. ನೋಡ್ಬೋದು, ನಿಮಗೆ ತೋರ್ಸಾಕತ್ತೇನಿ ಯಾವ ಥರ ಕ್ಲೀನ್ ಆಗಾಕತ್ತೇವು ಅಂತಂದು. ಇಲ್ಲಿ ಒಂದೆರಡು ನಿಂಬೆಹಣ್ಣು ತಗೊಂಡೇನಿ, ಸ್ವಲ್ಪ ಸಬೀನಾ ಪುಡಿ ತಗೊಂಡು ಅದಕ್ಕೆ ನಿಂಬೆಹಣ್ಣೆಲ್ಲ ರಸ ಎಲ್ಲ ತೆಗೆದು ಹಾಕಿ ಅದನ್ನು ಮಿಕ್ಸ್ ಮಾಡಿಕೊಂಡು, ಇದು ತೆಂಗಿನ ನಾರು ಇರ್ತೈತಲ್ರಿ, ತೆಂಗಿನ ನಾರು ತಗೊಂಡು ಈ ಥರ ತಿಕ್ಕಕತ್ತೇನಿ. ನೀವು ಬೇಕಾದ್ರೆ ಪಾತ್ರೆ ತೊಳೆ ಸ್ಕ್ರಬ್ ಇರ್ತಾವಲ್ರಿ, ಅದನ್ನು ಬೇಕಾದ್ರೆ ಸಪ್ರೇಟಾಗಿ ಈ ಥರ ದೇವ್ರ ಪಾತ್ರೆಗಳನ್ನು ತೊಳ್ಯಾಕಂತನ ಎತ್ತಿಟ್ಕೊಳ್ರಿ. ನಾನು ತೆಂಗಿನ ನಾರು ತಗೊಂಡು ಈ ಥರ ಉಜ್ಜಿ ತೊಳ್ಯಾಕತ್ತೀನಿ. ಭಾಳ ಏನು ತಿಕ್ಕದ ಬೇಡ್ರಿ, ಸ್ವಲ್ಪ
ತಿಕ್ಕಿದ್ರೆ ಸಾಕು ಸ್ವಚ್ಛ ಆಗ್ತವು. ಜಾಸ್ತಿ ಏನು ಒತ್ತಿ ಒತ್ತಿ ತಿಕ್ಕದೇನು ಬ್ಯಾಡ್ರಿ, ಬೇಗನ ಸ್ವಚ್ಛ ಆಗಿಬಿಡ್ತಾವು. ಯಾಕಂದ್ರೆ ಇದಕ್ಕೆ ನಿಂಬೆ ಹಣ್ಣಿನ ರಸ ಹಾಕಿರ್ತಾವಲ್ಲ, ಹಾಗಾಗಿ ಬೇಗ ಪಳಪಳ ಅಂತ ಕಾಣ್ತಾವು. ಹಂಗಾಗಿ ಇದ ಪೌಡ್ರ್ ಯೂಸ್ ಮಾಡಿಕೊಂಡು ನಾನು ಬೆಳ್ಳಿವು ಒಂದೆರಡು ದೀಪಗಳದವು, ಹಂಗೆ ಕುಂಕುಮ ಬಟ್ಲುಗಳದವು, ಅವನು ಕೂಡ ತೊಳೆದೆ, ಭಾಳ ಚೆನ್ನಾಗಿ ಕ್ಲೀನ್ ಆದವು.
ನಾನು ಮೊದಲು ಬೆಳ್ಳಿ ಸಾಮಾನ ವಿಭೂತಿಯಿಂದ ಕ್ಲೀನ್ ಮಾಡ್ಕೊತಿದ್ದೆ, ಭಾಳ ಚೆನ್ನಾಗಿ ಕ್ಲೀನ್ ಆಗ್ತದ್ವು. ಇವಾಗ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿದೆ, ಇದ್ರಾಗೂ ಕೂಡ ನೀಟಾಗಿ ಕ್ಲೀನ್ ಆಗಕತ್ತೇವು. ಹಾಗಾಗಿ ಹೇಳಕತ್ತೇನಿ, ಹಿತ್ತಾಳಿ, ತಾಮ್ರ, ಬೆಳ್ಳಿ ಈ ಮೂರು ದೇವರ ಪಾತ್ರೆಗಳನ್ನು ನೀವು ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಭಾಳ ಬೇಗನ ಕ್ಲೀನ್ ಆಕ್ಕವು, ಕ್ವಿಕ್ಕಾಗಿ ಕ್ಲೀನ್ ಆಗ್ತವು. ಅದನ್ನೆಲ್ಲ ನೀಟಾಗಿ ತೊಳೆದಾದ್ಮೇಲೆ ನಾನು ಇಲ್ಲಿ ಒಂದು ಪಾತ್ರೆಗೆ ನೀರು ಹಾಕಿ ಅದಕ್ಕೆ ಸ್ವಲ್ಪ ಆಕಳ ಗೋಮೂತ್ರ ಹಾಕಿ
ಎಲ್ಲ ದೇವರ ಪಾತ್ರೆಗಳನ್ನು ಸಹ ಈ ನೀರಲ್ಲಿ ಎದ್ದಿ ತೆಗೆದ್ಬಿಡ್ತಾನೆ. ಹಂಗೆ ಫೋಟೋಗಳನ್ನು ಸಹ ಇದ ನೀರಿನೆಲ್ಲ ಒರೆಸ್ಕೋತಾನೆ. ಏನು ಆಕಳ ಗೋಮೂತ್ರ ಹಾಕಿ ನೀರು ರೆಡಿ ಮಾಡ್ಕೊಂಡಿರ್ತಾನೆಲ್ಲ, ಆ ನೀರಿನ್ಯಾಗ ನಾನು ಎಲ್ಲ ದೇವರ ಫೋಟೋಗಳನ್ನು ಸಹ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತೀನಿ.
ಪೀತಾಂಬರಿ ಹಾಕಿ ಮೊದಲೆಲ್ಲ ತೊಳಿತಿದ್ನಲ್ರಿ, ಸ್ವಲ್ಪ ಉಜ್ಬೇಕಾಗ್ತಿತ್ತು, ಫೋರ್ಸ್ ಹಾಕಿ ಜಾಸ್ತಿ ಟೈಮು ಉಜ್ಜುತ್ತಿದ್ದೆ, ಹಂಗಾದ್ರೆ ಕಲಿಗಳೆಲ್ಲ ಹೋಗ್ತಿದ್ವು. ಇದು ಏನಂದ್ರೆ ಸ್ವಲ್ಪ ಲೈಟಾಗಿ ಉಜ್ಜಿದ್ರೆ ಸಾಕ್ರಿ, ಕ್ಲೀನ್ ಆಗಿಬಿಡ್ತಾವು. ಅದಕ್ಕೆ ನಿಮಗೂ ಕೂಡ ಹೇಳಿದ್ರಾಯ್ತು, ಈ ಟಿಪ್ಸ್ನ ಫಾಲೋ ಮಾಡ್ತೀರೇನೋ ಅಂತಂದು ಈ ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ನಾನು ಯಾವಾಗಲೂ ಇದೇ ಥರ ದೇವ್ರ ಪಾತ್ರೆಗಳನ್ನೆಲ್ಲ ಒಟ್ಟಿಗೆ ಎಲ್ಲ ತೊಗೊಂಡು ಬಂದು ಈ ರೀತಿ ತೊಳೆದು ಅದಾದಮೇಲೆ ಇದನ್ನು ಒಂದು ಒಣ ಬಟ್ಟೆ ತಗೊಂಡು ನೀಟಾಗಿ ಒರೆಸಿ ಎತ್ತಿ ಇಟ್ಕೊತೀನಿ. ಹಿಂಗೆ ಇಟ್ಬಿಟ್ರಪ್ಪ ಅಂದ್ರೆ ಆ ನೀರಿನ ಕಲಿ ಅದ್ರ ಮೇಲೆ ಕುತ್ಕೊಂಡು ಅದು ಕಲಿ ಕಲಿ ಆದಂಗೆ ಆಗ್ಬಿಡ್ತಾವ್ರಿ. ಹಾಗಾಗಿ ಒಂದು ಬಟ್ಟೆ ದೇವರಿಗೆ ಅಂತನ ಒಂದು ಸಪ್ರೇಟಾಗಿ ಬಟ್ಟೆ ಎತ್ತಿಟ್ಕೊಂಡೀನಿ ಕಾಟನ್ನದು, ಅದನ್ನು ತಗೊಂಡು ಈ ಥರ ನೀಟಾಗಿ ಒರೆಸಿ ಇಟ್ಕೊತೀನಿ. ಅದಾದಮೇಲೆ ಫೋಟೋಗಳನ್ನೆಲ್ಲ ಒರೆಸಿ ಇಟ್ಟೇನ್ರಿ. ಆಲ್ರೆಡಿ ನಾನು ಆವಾಗಲೇ ಫೋಟೋಕ್ಕೂ ಕೂಡ ಸ್ವಲ್ಪ ಗಂಜಲ ಹಾಕಿ ಒರೆಸಿ ಇಟ್ಟೇನಿ. ಅದಾದಮೇಲೆ ಇನ್ನು ವಿಭೂತಿ, ಕುಂಕುಮ, ಭಂಡಾರ ಎಲ್ಲ ಹಚ್ಕೋಬೇಕು. ಗಂಧ ಅದನ್ನು ಫೋಟೋಗಳಿಗೆ, ಈ ವಿಗ್ರಹಗಳಿಗೆ ಎಲ್ಲದಕ್ಕೂ ನೀಟಾಗಿ ಹಚ್ಚಿ ಇಟ್ಕೊತೀನಿ. ನಾನು ಹದಿನೈದು ದಿನಕ್ಕೊಮ್ಮೆ ದೇವ್ರ ಸಾಮಾನುಗಳನ್ನು, ಪಾತ್ರೆಗಳನ್ನು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಫೋಟೋಗಳನ್ನು ಒರೆಸೋದಾಗಿರಲಿ, ಈ ರೀತಿ ತಾಮ್ರ ಹಿತ್ತಾಳೆ ದೇವರ ಪಾತ್ರೆಗಳನ್ನು ತೊಳೆಯೋದಾಗಿರಲಿ, ಅದನ್ನೆಲ್ಲ ಹದಿನೈದು ದಿನಕ್ಕೊಮ್ಮೆ ಮಾಡ್ಕೊಳ್ತೇನೆ ನೋಡ್ರಿ. ವೀಕ್ಲಿ ಎಲ್ಲ ಮಾಡೋಕ್ಕೋಗಲ್ಲ. ವಾರ ಏನು ಮಾಡ್ತಾನೆ ಅಂದ್ರೆ ದೀಪ ಮತ್ತು ಇದನ್ನು ಅಗರಬತ್ತಿ ಹಚ್ಚೋ ಸ್ಟ್ಯಾಂಡ್ ಇರ್ತೈತಲ್ರಿ ಅದನ್ನು, ಮತ್ತು ಗಂಟಿ, ಮಂಗಳಾರತಿ ತಟ್ಟಿ ಅದನ್ನೆಲ್ಲ ವಾರಕ್ಕೊಮ್ಮೆ ಕ್ಲೀನ್ ಮಾಡ್ಕೊತಿರ್ತೀನಿ ನಾನು. ಗುರುವಾರ ಪೂಜೆ ಮಾಡ್ತಾನಲ್ರಿ, ಹಾಗಾಗಿ ಹಿಂದ್ಲಿ ದಿನ ಬುಧವಾರ ದಿನ ನಾನು ಈ ಥರ ದೀಪಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ದೀ ಗುರುವಾರ ದಿನ ಪೂಜೆ ಮಾಡ್ಕೊಳ್ತೀನಿ. ಇನ್ನು ಹದಿನೈದು ದಿನಕ್ಕೊಮ್ಮೆ ಕಳಸ ಎಲ್ಲ ತೆಗೆದು ಕ್ಲೀನ್ ಮಾಡೋದು, ಈ ಥರ ಎಲ್ಲ ಫೋಟೋಗಳನ್ನೆಲ್ಲ ಒರೆಸೋದು ಹದಿನೈದು ದಿನಕ್ಕೊಮ್ಮೆ ಮಾಡ್ತಿರ್ತೀನಿ ನಾನು. ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ, ದ್ವಾದಶಿ ಇದ್ದಾಗ ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲ್ರಿ. ಇವನ್ನೆಲ್ಲ ದೇವ್ರ ಸಾಮಾನುಗಳನ್ನ ತೆಗಿಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಮತ್ತೆ ಶುಕ್ರವಾರ, ಮಂಗಳವಾರ ಈ ರೀತಿನೂ ತೆಗಿಬಾರ್ದು ಕಳಸ ಎಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಜಾಸ್ತಿ ಬುಧವಾರ ದಿನನ ಕ್ಲೀನ್ ಮಾಡ್ಕೊಳ್ತಿರ್ತೇನೆ ನಾನು. ಭಾಳ ಬುದ್ ಬುಧವಾರ ಆದರೂ ಭಾನುವಾರ ಆದರೂ ಸೋಮವಾರ ಈ ಥರ ಕ್ಲೀನ್ ಮಾಡ್ಕೊಳ್ತೀನಿ. ಅಮಾವಾಸ್ಯೆ ಹುಣ್ಣಿಮೆ ಬಿಟ್ಟು ಏಕಾದಶಿ ದ್ವಾದಶಿ ಬಿಟ್ಟು ಕ್ಲೀನ್ ಮಾಡ್ಕೊಳ್ತಿರ್ತೀನಿ ದೇವ್ರ ಮನೆಯನ್ನೆಲ್ಲ.
ನಾನು ಈ ಫೋಟೋಗಳಿಗೆ ವಿಭೂತಿ ಎಲ್ಲ ಹಚ್ತಾನಲ್ರಿ, ಅದಕ್ಕೂ ಮತ್ತು ಗಂಧ ಹಚ್ತಾನೆಲ್ಲ, ಅದಕ್ಕೆಲ್ಲ ಸ್ವಲ್ಪ ಜವಾದಿ ಪುಡಿಯನ್ನು ಮಿಕ್ಸ್ ಮಾಡ್ಕೊಂಡು ಹಚ್ತಾನೆ ನೋಡ್ರಿ. ಭಾಳ ಚೆನ್ನಾಗಿ ಘಮ ಘಮ ಅಂತಿರ್ತೈತಿ. ಹಾಗಾಗಿ ಈ ಥರ ಜವಾದಿ ಪುಡಿ ಅಂತ ಸಿಗ್ತೈತಿ, ಅದನ್ನು ತೊಗೊಂಡು ಬಂದು ವಿಭೂತಿಗೆ ಕಲಸೋ ಮುಂದೆ ಮತ್ತು ಗಂಧ ಕಲಸೋ ಮುಂದೆ ಅದಕ್ಕೆ ಎರಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಇದು ಜವಾದಿ ಪುಡಿ ಎಲ್ಲಿ ಸಿಗ್ತೈತಿ ಅಂದ್ರೆ ಇಲ್ಲಿ ಪೂಜಾ ಐಟಮ್ ಸಿಗ್ತಾವೆ ನೋಡ್ರಿ, ಗ್ರಂಥಿಕೆ ಅಂಗಡಿ ಅಂತ ಇರ್ತಾವಲ್ಲ ಅಲ್ಲಿ ಸಿಗ್ತೈತಿ, ಕೇಳಿ ನೋಡ್ರಿ. ಇಲ್ಲಾಂದ್ರೆ ಆನ್ಲೈನ್ನಾಗೂ ಕೂಡ ಸಿಗ್ತೈತಿ, ಅಲ್ಲಿ ತೊಗೊಂಡು ಬಂದು ಬೇಕಾದ್ರೆ ಪೂಜೆಕ್ಕೆಲ್ಲ ಯೂಸ್ ಮಾಡ್ಕೋಬೋದು. ಒಂಥರ ಯಾವ ಥರ ಸ್ಮೆಲ್ ಇರ್ತೈತಿ ಅಂದ್ರೆ ದೇವಸ್ಥಾನದಾಗೆಲ್ಲ ಹೋದಾಗ ಅಲ್ಲಿ ಒಂಥರ ಘಮ ಘಮ ಸ್ಮೆಲ್ ಬರ್ತಿರ್ತೈತಿ ನೋಡ್ರಿ, ಆ ಥರ ಸ್ಮೆಲ್ ಇರ್ತೈತಿ. ಯಾವಾಗಲೂ ನೀವು ದೇವ್ರ ಮನೆಗೆ ಏನಾದರೂ ಹೋದ್ರಪ್ಪ ಅಂದ್ರೆ ಅದೇ ಥರ ಏನೋ ಒಂಥರ ದೇವಸ್ಥಾನಕ್ಕೆ ಬಂದನೇನೋ ಅನ್ನಂಗೆ ಸ್ಮೆಲ್ ಬರ್ತಿರ್ತೈತಿ. ಹಾಗಾಗಿ ನಾನು ಅದನ್ನು ಜವಾದು ಪುಡಿನ ಈ ಥರ ಮಿಕ್ಸ್ ಮಾಡಿ ಹಚ್ತಿರ್ತೀನಿ. ಬಾ ಮತ್ತು ಹೊಸಲಿಗೆಲ್ಲ ಅರ್ಶಿನ ಹಚ್ತಿರ್ತಾವೆ ನೋಡ್ರಿ, ಅದಕ್ಕೂ ಕೂಡ ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಜವಾದಿ ಪುಡಿ ಮಿಕ್ಸ್ ಮಾಡ್ಕೊಂಡು ಹಚ್ಚಿರಿ. ಮನೆ ಒಳಗೆ ಎಂಟ್ರಾಗುವಾಗೂ ಸಹ ಒಂಥರ ಘಮ ಘಮ ಅಂತಿರ್ತೈತಿ, ಆ ಥರ ಸ್ಮೆಲ್ ಇರ್ತೈತಿ. ನಾನು ಈ ಥರ ಎಲ್ಲ ಪೂಜೆಕ್ಕೆಲ್ಲ ಈ ಥರ ಜವಾದಿ ಪುಡಿನ ಬಳಸ್ಕೊತಾ ಇದ್ದೇನೆ, ಭಾಳ ಚೆನ್ನಾಗಿ ಸ್ಮೆಲ್ಲು ಬರಕತ್ತೈತಿ. ದೇವ್ರ ಮನೆಗೆ ಹೋದ್ರೆ ಏನೋ ಒಂಥರ ಖುಷಿ ಅನ್ನಿಸ್ತೈತಿ ಆ ಥರ ಸ್ಮೆಲ್ಲೆಲ್ಲ ಬಂದ್ರಪ್ಪ ಅಂದ್ರೆ. ಅದು ಹಾಗಾಗಿ ನಾನು ಎಲ್ಲದಕ್ಕೂ ಫೋಟೋಗಳಿಗೆಲ್ಲ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಇಲ್ಲಿ ಗಂಧ ಎಲ್ಲ ಹಚ್ಚಕತ್ತೀನಿ. ರಾಯರಿಗೆ ಗಂಧ ಮಾತ್ರ ಹಚ್ಬೇಕು, ಕುಂಕುಮ ಹಚ್ಚಬಾರ್ದು. ಹಾಗಾಗಿ ರಾಯರಿಗೆ ಗಂಧ ಅಷ್ಟೇ ಹಚ್ಚೇನಿ ನೋಡ್ರಿ.
ಮತ್ತೇನಪ್ಪ ಅಂದ್ರೆ ಆ ರಾಯರ ಫೋಟೋದಾಗ ನಮಗೆ ಅಲ್ಲಿ ಲಕ್ಷ್ಮೀ ನರಸಿಂಹನ ಫೋಟೋ ಐತಿ, ಶ್ರೀಕೃಷ್ಣನ ಫೋಟೋ ಐತಿ, ಶ್ರೀರಾಮನವರ ಫೋಟೋ ಐತಿ. ಹಾಗಾಗಿ ಅವ್ರಿಗೆ ಕುಂಕುಮ ಸಹ ಹಚ್ಚಕತ್ತೀನಿ. ರಾಯರಿಗೆ ಮಾತ್ರ ಗಂಧ ಅಷ್ಟ ಹಚ್ಚೇನಿ. ಎಲ್ಲ ನಮ್ಮನೆ ದೇವರು ಮಾಲ್ತೇಶ್ವರ ಸ್ವಾಮಿ ಗುಡದಯ್ಯ ಅಂತ ಕರೀತಾರೆ.
ಅವ್ರಿಗೆ
ಅವರಿಗೆ ವಿಭೂತಿ ಹಚ್ಚಿ ಕುಂಕುಮ ಭಂಡಾರ ಹಚ್ಬೇಕು ನೋಡ್ರಿ. ಹಾಗಾಗಿ ಅವರು ಆ ಥರ ಎಲ್ಲ ಹಚ್ಚಾಕತ್ತೀನಿ. ನಮ್ಮ ಮನೆ ದೇವರು ಗುಡದಯ್ಯ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಫೋಟೋಗಳಿಗೆ ನಾನು ವಿಭೂತಿ ಹಚ್ತಿರ್ತೀನಿ. ಅದು ಮೊದಲಿದ್ದನ ನಮ್ಮ ಹಿರಿಯರು ಆ ಥರ ಹಚ್ಚಿ ರೂಢಿ ಮಾಡಿಬಿಟ್ಟಾರ್ರಿ. ಇವಾಗೇನ ನಾನು ಗಂಧ ಅಷ್ಟ ಹಚ್ಚಿ ಪೂಜೆ ಮಾಡಿದ್ರೆ ನನಗೆ ಅದೇನೋ ದೇವ್ರ ಮನೆಗೆ ಹೋದಾಗೆಲ್ಲ ಅನ್ನಿಸ್ತಿರ್ತೈತಿ, ನಾನು ವಿಭೂತಿ ಹಚ್ಚಿಲ್ಲ ವಿಭೂತಿ ಹಚ್ಚಿಲ್ಲ ಅಂತಂದು. ಹಾಗಾಗಿ ನಾನು ಎಲ್ಲ ಫೋಟೋಗಳಿಗೂ ವಿಭೂತಿ ಹಚ್ಚಿ ಭಂಡಾರ ಕುಂಕುಮ ಹಚ್ಚಿ ಪೂಜೆ ಮಾಡ್ಕೊಳಕತ್ತೀನಿ. ಏನಪ್ಪ ಅಂದ್ರೆ ರಾಯರಿಗೆ ಮಾತ್ರ ನಾನು ಗಂಧ ಬಳಸೋದು, ಇನ್ನೆಲ್ಲ ದೇವ್ರುಗಳಿಗೆ ವಿಭೂತಿ ಕುಂಕುಮ ಭಂಡಾರ ಹಚ್ತೇನೆ ನೋಡ್ರಿ. ಯಾಕಂದ್ರೆ ನಾವು ಯಾವಾಗಲೂ ಮೊದಲಿದ್ದನು ಇದೇ ಥರ ಪೂಜೆ ಮಾಡ್ಕೊಂಡು ಬಂದು ಅಭ್ಯಾಸ ಆಗೈತಿ. ಇವಾಗ ಚೇಂಜ್ ಮಾಡ್ಕೊಳ್ಳೋದಂದ್ರೆ ಅಷ್ಟೊಂದು ಸರಿ ಅನ್ಸಲ್ರಿ ನನಗೆ. ಹಾಗಾಗಿ ನನಗೆ ಯಾವ ಥರ ಇಷ್ಟ ಆಗ್ತೈತಿ ಆ ಥರ ನಾನು ದೇವರಿಗೆ ಅಲಂಕಾರ ಮಾಡಿ ಪೂಜೆ ಮಾಡೋಕೆ ಇಷ್ಟಪಡ್ತೀನಿ. ಇಲ್ಲಿ ಎಲ್ಲ ಫೋಟೋಗಳಿಗೆ ಮತ್ತು ವಿಗ್ರಹಗಳಿಗೆ ಕುಂಕುಮ ಭಂಡಾರ ವಿಭೂತಿ ಎಲ್ಲ ಹಚ್ಚಿ ಆದಮೇಲೆ ಇವಾಗ ದೇವ್ರ ಮನೆಯಲ್ಲಿ ಎಲ್ಲ ಫೋಟೋಗಳನ್ನು ಎಲ್ಲ ಜೋಡಿಸಿ ಇಡಕತ್ತೀನಿ ನೋಡ್ರಿ. ನಾನು ಈ ಥರ ಒಂದು ಬಟ್ಟೆನ ಹಾಸೇನಿ ಕೆಳಗಡೆ, ನೆಲದ ಮೇಲೆ ಫೋಟೋ ಆಗಲಿ ದೇವರ ವಿಗ್ರಹ ಆಗಲಿ ಡೈರೆಕ್ಟಾಗಿ ಇಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಈ ಥರ ಒಂದು ದೇವ್ರಿಗೆ ಅಂತನ ಸಪ್ರೇಟಾಗಿ ಈ ಥರ ಒಂದು ಬಟ್ಟೆ ತಗೊಂಡು ಬಂದು ಹಾಸಿ ಅದ್ರ ಮೇಲೆ ಎಲ್ಲ ಫೋಟೋಗಳನ್ನು ಜೋಡಿಸ್ಕೊಳಕತ್ತೀನಿ. ಅದಾದಮೇಲೆ ದೇವರ ವಿಗ್ರಹನೂ ಕೂಡ ಈ ಥರ ಪೀಠ ಎಲ್ಲ ರೆಡಿ ಮಾಡಿಕೊಂಡು ನನ್ನ ಕಡೆ ಒಂದು ಚಿಕ್ಕದು ಮಣೆ ಐತ್ರಿ, ಅದನ್ನು ತಗೊಂಡು ಅದ್ರ ಮೇಲೆ ರಂಗೋಲಿ ಎಲ್ಲ ಹಾಕಿ ರಾಯರ ವಿಗ್ರಹನ ಇದ್ರ ಮೇಲೆ ಇಡ್ತೇನೆ ನೋಡ್ರಿ. ನನಗೇನೋ ಕೆಳಗಡೆ ಇಡ ಇಡೋಕೆ ಅಷ್ಟೊಂದು ಇಷ್ಟ ಆಗಲ್ಲ ರಾಯರ ವಿಗ್ರಹನ, ಹಾಗಾಗಿ ಈ ಥರ ರೆಡಿ ಮಾಡ್ಕೊಂಡೆ ನಾನು. ಮತ್ತು ಇನ್ನೊಂದು ವಿಷಯ ಹೇಳ್ಬೇಕಿತ್ತು ನಿಮಗೆ, ಏನಪ್ಪ ಅಂದ್ರೆ ಕೆಲವೊಬ್ಬರು ಮನ್ಯಾಗ ನೋಡೇನಿ ನಾನು, ದೇವ್ರಿಗೆ ಅಂತ ಅರ್ಶಿನ ಕುಂಕುಮ ವಿಭೂತಿ ಹಚ್ಚೋದು ಇಟ್ಕೊಂಡಿರ್ತೀರಲ್ಲ, ಅದನ್ನು ನೀವು ಮನೆಯಲ್ಲಿರೋ ಎಲ್ಲರೂ ಯೂಸ್ ಮಾಡ್ತಿರ್ತೀರಿ, ಅದನ್ನ ಹಚ್ಕೋತಿರ್ತೀರಿ ಪೂಜೆ ಮಾಡೋ ಮುಂದೆ. ಹಾಗೆಲ್ಲ ಮಾಡೋಕೆ ಹೋಗ್ಬೇಡ್ರಿ. ದೇವ್ರಿಗೆ ಅಂತನ ಸಪ್ರೇಟಾಗಿ ಕುಂಕುಮ ಭಂಡಾರ ವಿಭೂತಿ ಎತ್ತಿಕ್ಬಿಡ್ರಿ. ನಿಮಗೆ ಹಚ್ಕೊಳಕ್ಕಂತ ಬೇರೆ ಇನ್ನೊಂದು ಬಟ್ಲು ಒಳಗೆ ಹಾಕಿ ಇಟ್ಕೊಳ್ರಿ. ದೇವರಿಗೆ ಅಂತ ಬಳಸಿದ್ದನ್ನು ನೀವು ಬಳ್ಸೋಕೆ ಹೋಗ್ಬೇಡ್ರಿ, ಅದು ಒಳ್ಳೇದಲ್ಲ. ನಾನು ಹಾಗಾಗಿ ಚಿಕ್ಕದು ಒಂದು ಹಿತ್ತಾಳಿದ ಒಂದು ಬಟ್ಲುಗಳು ಅದಾವೆ ನನ್ನ ಕಡೆ, ತಾಮ್ರದ ಬಟ್ಲುಗಳು ಅದಾವು. ಅದ್ರೊಳಗೆ ಕುಂಕುಮ ಭಂಡಾರ ಹಾಕಿ ಇಲ್ಲಿ ನಾನು ಕಳಸ ಸ್ಥಾಪನೆ ಮಾಡ್ತೇನೆ ನೋಡ್ರಿ, ಅಲ್ಲಿ ಇಟ್ಟಿರ್ತೇನೆ ಮುಂದ್ಗಡೆ. ಅದನ್ನು ನಾನು ಬಳಸ್ತಿರ್ತೇವೆ, ನಾವು ಮನೇಲಿ ಎಲ್ಲರೂ ಹಚ್ಕೊತಿರ್ತೇವೆ, ಆ ಅರಿಶಿನ ಕುಂಕುಮನ ಹಚ್ಕೊತಿರ್ತೇವೆ. ದೇವ್ರಿಗೆ ಅಂತ ಸಪ್ರೇಟಾಗಿ ನಾನು ತೆಗೆದು ಸೈಡಿಗೆ ಎತ್ತಿಕ್ಬಿಟ್ಟನಿ. ದೇವ್ರ ಪಾತ್ರೆಗಳನ್ನು ಈ ರೀತಿ ಎಲ್ಲ ಕ್ಲೀನ್ ಮಾಡಿದಾಗ ನಾನು ದೇವ್ರಿಗೆ ಹಚ್ಚಿ ಮತ್ತು ಮುಚ್ಚಿ ತೆಗೆದು ಇಟ್ಬಿಡ್ತೇನೆ. ಅದು ಇದ್ರಿಗೆ ಕಂಡ್ರಪ್ಪ ಅಂದ್ರೆ ನಮ್ಮ ಮಕ್ಕಳೆಲ್ಲ ಚಿಕ್ಕವ್ರು ಅದರೆಲ್ಲ ಗೊತ್ತಾಗಂಗಿಲ್ಲ, ಅವರು ತಗೊಂಡು ಹಚ್ಕೊಂಬಿಡ್ತಾರ ಅನ್ನೋಕ್ಕೋಸ್ಕರ ಅದನ್ನು ಎತ್ತಿಕ್ಕಿಬಿಟ್ಟನಿ ಕಾಣ್ಲಿಲ್ಲಂಗೆ. ಇಲ್ಲಿ ಇದ್ರಿಗೆ ಇಟ್ಟಿರ್ತಾನೆ ನಾನು ಚಿಕ್ಕ ಬಟ್ಲದಾಗ, ಅದನ್ನು ಮಾತ್ರ ಎಲ್ಲರೂ ಹಚ್ಕೋತಿರ್ತೇವೆ. ನೀವು ಕೂಡ ಅದೇ ಥರ ಮಾಡಿರಿ. ದೇವ್ರಿಗೆ ಅಂತನ ಸಪ್ರೇಟಾಗಿ ಅರಿಶಿನ ಕುಂಕುಮ ತೆಗೆದು ಎತ್ತಿಕ್ರಿ. ನೀವು ಬಳಸೋದು ಸಪ್ರೇಟಾಗಿ ಇಟ್ಕೊಳ್ರಿ, ಅದನ್ನು ಬಳ್ಸೋಕೆ ಹೋಗಬೇಡ್ರಿ, ಒಳ್ಳೇದಲ್ಲ ಆ ಥರ ಮಾಡೋದು. ಹಂಗೆ ಇಲ್ಲಿ ನಾನು ಎಲ್ಲ ರಂಗೋಲಿ ಹಾಕ್ಕೊಂಡು ಇಲ್ಲಿ ನೋಡ್ಬೋದು ಲಕ್ಷ್ಮೀ ಕುಬೇರ ಯಂತ್ರ ಏನೈತಲ್ರಿ, ಇದನ್ನು ಇಲ್ಲಿ ಸ್ಥಾಪನೆ ಮಾಡಕತ್ತೀನಿ. ಇದನ್ನು ನಾನು ರೆಡಿ ಮಾಡ್ಕೊಂಡನ್ರಿ, ಮನ್ಯಾಗ ರೆಡಿ ಮಾಡ್ಕೊಂಡು ಈ ಥರ ಪೂಜೆ ಮಾಡಕತ್ತೀನಿ. ಈ ನಾನು ಈ ವರ್ಷ ಹೋದ ವರ್ಷ ದೀಪಾವಳಿ ಇತ್ತಲ್ರಿ, ಆ ಟೈಮ್ದ ಈ ಪೂಜೆ ಮಾಡಕತ್ತೀನಿ. ಮೊದಲೆಲ್ಲ ಗೊತ್ತಿರಲಿಲ್ಲ ನನಗೆ. ಹೋದ ವರ್ಷ ದೀಪಾವಳಿ ಟೈಮ್ನ್ಯಾಗ ನಾನು ಇದನ್ನು ಲಕ್ಷ್ಮೀ ಕುಬೇರ ಯಂತ್ರನ ರೆಡಿ ಮಾಡಿಕೊಂಡು ಪೂಜೆ ಮಾಡಕತ್ತೀನಿ. ಭಾಳ ಒಳ್ಳೇದಾಗೈತ್ರಿ ಇದನ್ನು ಮಾಡಕತ್ತ ಮೇಲೆ. ಹಾಗಾಗಿ ಲಕ್ಷ್ಮೀ ಕುಬೇರ ರಂಗೋಲಿ ಅಂತನ ಐತ್ರಿ, ಅದನ್ನು ಹಾಕಿ ಅದ್ರ ಮೇಲೆ ಇದನ್ನು ಯಂತ್ರ ಇಟ್ಟು ಇದಕ್ಕೆ ಒಂದೊಂದು ರೂಪಾಯಿ ಕಾಯಿನ್, ಒಂಬತ್ತು ಕಾಯಿನ್ ಇಡ್ಬೇಕು ನೋಡ್ರಿ. ಇಟ್ಟು ಅದಾದಮೇಲೆ ಇದಕ್ಕೆ ಸ್ವಲ್ಪ ಭಂಡಾರ, ಕುಂಕುಮ, ಅಕ್ಷತೆ ಎಲ್ಲ ಹಾಕಿ ಹೂವು ಇಟ್ಟು ಅಲಂಕಾರ ಮಾಡ್ಕೋಬೇಕು. ನಿಮಗೇನಾದರೂ ಇದನ್ನು ಲಕ್ಷ್ಮೀ ಕುಬೇರ ಯಂತ್ರನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತಂದು ನಿಮಗೇನಾದರೂ ಡೌಟ್ ಇತ್ತಪ್ಪ ಅಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ಮಾಡಿ ಹಾಕ್ತೇನೆ ನಿಮಗೆ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಮನೆಯಲ್ಲೇ ಅಂತಂದು. ಇಲ್ಲಿ ನೆಕ್ಸ್ಟ್ ನಾನು ಕಳಸ ಸ್ಥಾಪನೆ ಮಾಡಕತ್ತೀನಿ. ನೋಡ್ಬೋದು, ಇಲ್ಲಿ ಅಷ್ಟದಳ ರಂಗೋಲಿ ಹಾಕ್ಕೊಂಡು ಕಳಸ ಪ್ರತಿಷ್ಠಾಪನೆ ಮಾಡಕೋತೀನಿ. ನಾನು ಲಕ್ಷ್ಮೀ ಕಳಸ ಸ್ಥಾಪನೆ ಮಾಡಲ್ರಿ, ನಮ್ಮ ಮನೆ ದೇವರ ಕಳಸ ಸ್ಥಾಪನೆ ಮಾಡೋದು. ಹಾಗಾಗಿ ಇಲ್ಲಿ ನೋಡ್ಬೋದು, ನಮ್ಮ ಮನೆ ದೇವರು ಹೆಣ್ಣು ದೇವರು ಚೌಡೇಶ್ವರಿ ದೇವಿ ಅಂತಂದು. ಹಾಗಾಗಿ ಚೌಡೇಶ್ವರಿ ದೇವಿಯಿಂದ ಕಳಸನ ಪ್ರತಿಷ್ಠಾಪನೆ ಮಾಡಕತ್ತೀನಿ. ನಮ್ಮ ಮನೆಯಲ್ಲಿ ಹೆಣ್ಣು ದೇವ್ರ ಫೋಟೋ ಇಟ್ಟು ಪೂಜೆ ಮಾಡಂಗಿಲ್ಲರಿ. ಹಾಗಾಗಿ ನಾನು ಈ ಥರ ಕಳಸನ ಪ್ರತಿಷ್ಠಾಪನೆ ಮಾಡಿ ಈ ಕಳಸನ ನಾನು ಚೌಡೇಶ್ವರಿ ದೇವಿ ಅಂದ್ಕೊಂಡು ಪೂಜೆ ಮಾಡಕತ್ತೀನಿ. ಇಲ್ಲಿ ಓಂ ಅಂತಂದು ಅಕ್ಕಿ ಒಂದು ಮೂರು ಹಿಡಿಯುವಷ್ಟು ಅಕ್ಕಿ ಹಾಕಿ ಅದ್ರ ಮೇಲೆ ಓಂ ಅಂತ ಬರೆದು ಅದಾದಮೇಲೆ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಇದನ್ನು ಕಳಸನ ಸ್ಥಾಪನೆ ಮಾಡೀನಿ. ಅದ್ರ ಮುಂದೆ ಏನೋ ಕುಂಕುಮ ಭಂಡಾರ ಇಟ್ಟನಲ್ರಿ ಕಳಸದ ಮುಂದೆ, ಅದನ್ನು ನಾನು ಬಳ್ಸಕ್ಕೆ ಮನೆಯವರೆಲ್ಲ ಹಚ್ಕೊಳಕ್ಕೆ ಇಟ್ಟಿರ್ತೇನೆ ನೋಡ್ರಿ. ಇಲ್ಲೆಲ್ಲ ನೋಡ್ಬೋದು ಯಾವ ರೀತಿ ಜೋಡ್ಸೇನಿ ಅಂತಂದು. ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಅದಾದಮೇಲೆ ನಾನು ದೀಪಕ್ಕೆಲ್ಲ ಬತ್ತಿ ಎಣ್ಣೆ ಎಲ್ಲ ಹಾಕಿ ಮತ್ತು ಕಾಯಿ ಎಲ್ಲ ಇಟ್ಟು ಕಳಸಕ್ಕೆ ಹೂವೆಲ್ಲ ಇಟ್ಟು ಪೂಜೆನ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಎಲ್ಲ ದೀಪಗಳಿಗೂ ಕೂಡ ಎರಡು ಬತ್ತಿನ ಹಾಕಿ ದೀಪ ಹಚ್ಬೇಕು. ಒಂದೇ ಬತ್ತಿ ಹಾಕಿ ದೀಪ ಹಚ್ಚಕ್ಕೆ ಹೋಗ್ಬೇಡ್ರಿ, ಜೋಡಿ ಬತ್ತಿ ಹಾಕಿ ದೀಪ ಹಚ್ಚಿರಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೈತಿ ಅನ್ಕೊಂತೀನಿ, ಗೊತ್ತಿರ್ಲಿಲ್ಲರಿಗೆ ಹೇಳಕತ್ತೀನಿ. ಹಾಗಾಗಿ ಇಲ್ಲೆಲ್ಲ ರೆಡಿ ಮಾಡಿಕೊಂಡು ರಾಯರಿಗೆ ಅಂತ ಸ್ವಲ್ಪ ಹಸಿ ಹಾಲು ನೀರು ನೈವೇದ್ಯಕ್ಕೆ ಇಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡೆ ನೋಡ್ರಿ. ಎಷ್ಟು ಚೆನ್ನಾಗಿ ಕಾಣಕತ್ತೈತಿ ಅಂತಂದು. ಈ ರೀತಿ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದ್ರೆ ದೇವ್ರ ಮನೆ ನೋಡೋಕೆ ಕಳೆನ ಬೇರೆ ರೀ, ಭಾಳ ಚೆನ್ನಾಗಿ ಕಾಣ್ತೈತಿ ದೇವ್ರ ಮನೆ. ನಾನು ಪೂಜೆ ಮಾಡೋ ಮುಂದೆ ಏನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಆರಾಮಾಗಿ ನೆಮ್ಮದಿಯಾಗಿ ದೇವರ ಧ್ಯಾನದಲ್ಲಿ ಪೂಜೆ ಮಾ ಮುಗಿಸ್ಕೊಂಡು ಅದಾದಮೇಲೆ ನಿಮಗೆ ವಿಡಿಯೋ ತೋರ್ಸಾಕತ್ತೀನಿ, ವಿಡಿಯೋ ಶೂಟ್ ಮಾಡಿ ತೋರ್ಸಾಕತ್ತೀನಿ ಯಾವ ರೀತಿ ಪೂಜೆ ಎಲ್ಲ ಮುಗಿಸ್ಕೊಂಡೆ ಅಂತಂದು. ತುಂಬ ಚೆನ್ನಾಗಾಯಿತು ಇವತ್ತು ಪೂಜೆ ಕೂಡ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅನ್ಕೊತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಕೂಡ ಕೊಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.